ರಾಜ್ಯ ರಾಜಕಾರಣದಲ್ಲಿ 150 ಕೋಟಿಗಳ ಆಮಿಷದ ವಿಚಾರ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅನ್ವರ್ ಮಾಣಿಪ್ಪಾಡಿ ಅವರು waqf ಅಕ್ರಮಕ್ಕೆ ಸಂಬಂಧಪಟ್ಟಂತೆ ತಯಾರು ಮಾಡಿದ ವರದಿ, ಆ ವರದಿಯನ್ನ ಬಹಿರಂಗ ಪಡಿಸದಂತೆ, ಒತ್ತಡ ಹೇರದಂತೆ, ಕಾನೂನಾತ್ಮಕ ಹೋರಾಟವನ್ನ ಮುಂದುವರೆಸದಂತೆ 150 ಕೋಟಿಗಳ ಆಮಿಷ ಒಡ್ಡಲಾಗಿತ್ತು ಅನ್ನೋ ಆರೋಪ. ಈ ವಿಚಾರ ಇದೀಗ ಅಕ್ಷರಶಃ ಮಾಣಿಪ್ಪಾಡಿ ವರ್ಸಸ್ ಪ್ರಿಯಾಂಕ್ ಖರ್ಗೆ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ. ಇಡಿ ಸಿಬಿಐಯನ್ನ ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರು ಸೀಳು ನಾಯಿಗೆ ಕಂಪೇರ್ ಮಾಡುದು. ಮೋದಿ ಹಾಗೆ ಅಮಿತ್ ಶಾ ಅವರು ಸಾಕೊಂಡಿದ್ದಾರಲ್ಲ ಸೀಳು ನಾಯಿಗಳನ್ನ, ಅರ್ಥಾತ್ ತನಿಖಾ ಸಂಸ್ಥೆಗಳನ್ನ, ಬಿಡ್ಲಿ ಅವರನ್ನ, ತನಿಖೆ ಮಾಡಿಸ್ಲಿ, ನಾವು ಅಥವಾ ನಮ್ಮ ಕುಟುಂಬದವರು ಅಕ್ರಮವಾಗಿ waqf ಆಸ್ತಿಯನ್ನ ಜಪ್ತಿ ಮಾಡ್ಕೊಂಡಿದ್ರೆ ಅಥವಾ waqf ಆಸ್ತಿಯನ್ನ ಕಬಳಿಸಿದ್ರೆ ತನಿಖೆ ಮಾಡ್ಲಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಗುಡುಗಿದ್ರು. ಇತ್ತ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಕೈ ನಾಯಕರ ಹೆಸರನ್ನ ಒಳಗೊಂಡ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದ್ಯಾವ ಆಸ್ತಿ ಇದೆ ಹುಡುಕಿ ಕೊಡ್ಲಿ ಅಂತ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಗರಂ ಆಗಿದ್ರು. ವಿಜೇಂದ್ರ ವಿರುದ್ಧ ಆರೋಪದ ಬಗ್ಗೆ ತನಿಖೆ ಮಾಡಿಸ್ಲಿ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ನೀಡಿದ ಎಕ್ಸ್ಕ್ಲೂಸಿವ್ ಹೇಳಿಕೆಯಲ್ಲಿ ಸ್ಫೋಟಕ ವಿಚಾರಗಳನ್ನ ಹೊರಹಾಕಿದ್ರು.
ಫ್ಲಾಟ್ ನಿಮ್ದು ಅಂತ ಹೇಳಿದ್ರು.
ಅದು ಒಳ್ಳೇದು ಹುಡ್ಕೋ. ಈಗ BJP ಅವರು ನನ್ನ ಹತ್ರ 50,000 ಕೋಟಿ ಆಸ್ತಿ ಇದೆ ಅಂತ ಹೇಳಿ ನೆನಪಿದ್ಯಾ ನಿಮಗೆ? ಹುಡ್ಕೊಡಿ ಅಂತ ಹೇಳಿದ್ದೀನಿ.
ನೀವು ಸವಾಲ್ ಹಾಕಿದ್ರೆ ಅವ್ರು ಬೇಕಾದ್ರೆ ಕೊಟ್ಬಿಡ್ತೀನಿ, ಅವ್ರು ಕೊಡಿ ಅಂತ ಹೇಳಿದ್ರೆ.
ಅವ್ರಿಗೆ ಕೊಡೋದೇನಿದೆ, ಕೊಡ್ಲಿ, ನನಗೆ ಗುರ್ತಿಸ್ಕೊಟ್ಬಿಡ್ಲಿ ಸಾಕು. ನಾವ್ ಯಾವಾಗ ಬೇಡ ಅಂದಿದ್ದೀವಿ? ಯಾರನ್ನ ಆಸ್ತಿ ಕೊಡ್ತಾ ಇದ್ರೆ ಬೇಡ ಅಂತೀನ ನಾನು? 50,000 ಕೋಟಿ ಇದೆ ಅಂತ ಹೇಳ್ತಾರಪ್ಪ. ಎಲ್ಲೆಲ್ಲೋ ಕೇರಳನಲ್ಲಂತೆ, ಕೂರ್ಗ್ನಲ್ಲಂತೆ, ಗುಲ್ಬರ್ಗದಲ್ಲಂತೆ, ಬೆಂಗಳೂರಿನಲ್ಲಂತೆ, ಕೊಡಿ. ಆಮೇಲೆ ಮೋದಿ ಅಂತವರಿದ್ದಾಗ, ಶಾ ಅಂತ ಇದ್ದಾಗ, IT, ED, CBI ಎಲ್ಲ ಇದ್ದಾಗ ತನಿಖೆ ಮಾಡಿಸಿ ಮಾಡಿ ಇನ್ನ ಎಷ್ಟು ದಿನ ಅಂತ ಬರೇ ಸಾಮಾಜಿಕ ಜಾಲತಾಣದಲ್ಲಿ ಇರ್ತೀರಿ? ಶೋ ಸಮ್ ಆಕ್ಷನ್, ಮಾಡಿಸ್ಲಿ ತನಿಖೆ. ಯಾಕೆ ಕಾಯ್ತಾ ಇದಾರೆ ಇವರು? Why are they waiting? ಅವ್ರ ಸೀಳ್ ನಾಯಿಗಳಿದೆ ಅಲ್ಲ, ಬಿಡ್ಲಿ, ಚೂ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಬಟ್ ಈಗ ನೀವು ಹೇಳಿಕೆ ಕೊಟ್ಟ ನಂತರ, ಪ್ರೆಸ್ ಮೀಟ್ ಮಾಡಿದ ನಂತರ ಈಗ ಹೊಸ ಹೊಸ ಆರೋಪ ಬರ್ತಾ ಇರೋದು ಏನ್ ಇದ್ರ ಉದ್ದೇಶ ಏನು ಅನ್ಸುತ್ತೆ?
ಉದ್ದೇಶ ಏನಿದೆ? ಡೈವರ್ಷನ್ ಅಷ್ಟೇ. ಈಗ ನೀವೇ ಹೇಳಿ, 50,000 ಕೋಟಿ ನಮ್ದು ಆಸ್ತಿ ಇದ್ದಿದ್ರೆ ಇಷ್ಟೊತ್ತಿಗೆ ಮೋದಿ ಶಾ ಬಿಡ್ತಾ ಇದ್ರೇನ್ರಿ? ಇದೇನು ನಮ್ದು 50,000 ಕೋಟಿ ಬಿಡಿ, ಇದು 2.5 ಲಕ್ಷ ಕೋಟಿ ರೂಪಾಯಿ ಹಗರಣ ನಡೆದಿದೆ waqfದು ಅಂತ ಹೇಳ್ತಾ ಇದಾರಲ್ವಾ? ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಅದ್ರಲ್ಲೂ ನಂದೇ ಪಾಲ್ ಜಾಸ್ತಿ ಅಂತಲ್ವಾ? ಯಾಕೆ ಮಾಡ್ತಾ ಇಲ್ಲ?
waqf ಹಗರಣದಲ್ಲಿ ನಿಮ್ಮ ತಂದೆಯವ್ರದ್ದು, ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು, ನಿಮ್ಮದೇ ಕುಟುಂಬದವ್ರದ್ದು ಇದೆ ಅಂತ ಆರೋಪ ಮಾಡ್ತಾ ಇರುವಂತದ್ದು.
ಅದೇ ಹೇಳ್ತಾ ಇರೋದು, ಯಾಕೆ ಮಾಡ್ತಾ ಇಲ್ಲ? ಏನ್ ನಮ್ ಪರವಾಗಿ ಹೋಗಿದ್ರ ವಿಜೇಂದ್ರ ಅವರು? ಈಗ ನಿನ್ನೆ ಮಾನ್ಪಡಿಯವ್ರು ಏನಂದ್ರು, ವಿಜೇಂದ್ರ ಅವರಿಗೆ ಪರೀಕ್ಷೆ, ನನ್ನ ಪರೀಕ್ಷೆ ತಗೋತಾ ಇದ್ರು, ನಂಗೆ ಟೆಸ್ಟ್ ಮಾಡ್ತಾ ಇದ್ರು ಅಂತ. ಯಾರು ಟೆಸ್ಟ್ ಮಾಡಕ್ ನಾವು ಕಳ್ಸಿದ್ವಾ? ಅದ್ರ ಬಗ್ಗೆ ಉತ್ತರ ಕೊಡ್ಲಿ ವಿಜೇಂದ್ರ ಅವರು.
ಆಗೊಂದು ಹೇಳಿಕೆ, ಈಗ ಒಂದು ಹೇಳಿಕೆ anwar manippady ಅವ್ರದ್ದು.
ನೋಡಿ, ಎಲ್ಲಾನು ಅವ್ರದೇ ಹೇಳಿಕೆ ಅಲ್ಲ, ನಂದೇನಿದೆ ಇದ್ರಲ್ಲಿ? ಸೊ ಹೇಳಿಕೆನೂ ಅವ್ರದೇ, ಅವ್ರ ಪಕ್ಷದವ್ರದೇ, ಅವ್ರ ಆಯೋಗದ ಅಧ್ಯಕ್ಷರೇ, ಅವ್ರ ವಕ್ತಾರರೇ, ಅವ್ರ ಮೇಲೆ, ಅವ್ರ ರಾಜ್ಯಾಧ್ಯಕ್ಷರ ಮೇಲೆ ಹೇಳ್ತಾ ಇರೋದು. ನಂದೇನಿದೆ ಇದರಲ್ಲಿ? ನಂದು ಆ ಕಡೆ ಹೇಳಿಕೆನಲ್ಲೂ ಪಾಲಿಲ್ಲ, ಈ ಕಡೆ ಆಸ್ತಿಗಳಲ್ಲೂ ಪಾಲಿಲ್ಲ.
ಸರಿ, ಈಗ ಮಾನನಷ್ಟ ಮೊಕದ್ದಮೆ.
ನೋಡಿ, ರಾಜ್ಯ ರಾಜಕಾರಣದಲ್ಲಿ ಈಗ waqf ಆರೋಪ ಹಾಗೆ ಪ್ರತ್ಯಾರೋಪ ಬಹಳ ಜೋರಾಗಿ ನಡೀತಾ ಇದೆ. ಈ ಅನ್ವರ್ ಮಾಣಿಪ್ಪಾಡಿ ತಮಗೆ ಯಾರು ಆಫರ್ ಕೊಟ್ಟಿದ್ದಾರೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಶೇಷ ಸಂದರ್ಶನವೊಂದರಲ್ಲಿ. ಹಾಗಾದ್ರೆ ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
waqf ಸದ್ಯ ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸಖತ್ ಸೌಂಡ್ ಮಾಡ್ತಿರುವ ವಿಷಯ waqf ಬೋರ್ಡ್ ಅವಾಂತರ. ರೈತರನ್ನ ಒಕ್ಕಲೆಬ್ಬಿಸಲು ಸಿಕ್ಕ ಸಿಕ್ಕ ಜಮೀನು ನಂದು ಅಂತ ನೋಟಿಸ್ ನೀಡಿದ್ರಿಂದ ಎದ್ದಂತಹ ಗಲಾಟೆ ಲಕ್ಷಾಂತರ ಕೋಟಿ ಮೌಲ್ಯದ ಆಸ್ತಿ ಕಬಳಿಕೆ ಹತ್ತಿರ ಬಂದು ನಿಂತಿದೆ. ಮಲ್ಲಿಕಾರ್ಜುನ್ ಖರ್ಗೆ ಬುಡಕ್ಕೆ waqf ಬೆಂಕಿ. ಕೈಪಡೆಯಿಂದ 2.30 ಲಕ್ಷ ಕೋಟಿ ಆಸ್ತಿ ಕಬ್ಜಾ. waqf ಸಂಘರ್ಷಕ್ಕೆ ಟ್ವಿಸ್ಟ್ ಕೊಟ್ಟಿದ್ದ BJP ಮುಖಂಡ, ಅಲ್ಪಸಂಖ್ಯಾತ ಆಯೋಗ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿಯನ್ನ ಇಂದು ರಿಪಬ್ಲಿಕ್ ಕನ್ನಡ ಸಂದರ್ಶನ ಮಾಡಿದ್ದು ತಮ್ಮ ಆರೋಪಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಜೇಂದ್ರರಿಂದ ನನಗೆ ಆಫರ್ ಬಂದಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿ ಹಲವು ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಿದ್ರು. ವಕ್ಫ್ನ 2,30,000 ಕೋಟಿ ಆಸ್ತಿ ಕಬ್ಜಾ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನಾನು ಯಾವತ್ತೂ ಉಲ್ಟಾ ಹೊಡೆದಿಲ್ಲ.
150 ಕೋಟಿ ನನಗೆ ಯಾರು ವಿಜೇಂದ್ರ ಆಗಲಿ ಯಾರಿಗೂ ಆಫರೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನವರು 150 ಕೋಟಿ ಇತ್ತದ್ದು, they are willing to give you 1000 crores. ಈಗ ನನ್ನ ಹೆಸರಲ್ಲಿ ಭಾಳಷ್ಟು ಮಂದಿ ದುಡ್ಡು ಮಾಡಿದರು, ಭಾಳಷ್ಟು ಮಂದಿ. ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರೆಲ್ಲ ನನ್ನ ಹೆಸರಲ್ಲಿ, ನನ್ನ ರಿಪೋರ್ಟಿನ ಹೆಸರಲ್ಲಿ ಎಷ್ಟು ದುಡ್ಡು ಮಾಡಿದ್ರು ಅಂತೇಳಿ.
ಕಾಂಗ್ರೆಸ್ನಿಂದ ಕೋಟಿ ಆಫರ್ ಬಂದಿದ್ದು ನಿಜ.
ಬೇರೆ ಬೇರೆ ವಿಧಾನದಿಂದ ನನ್ನ ಫ್ರೆಂಡ್ಸ್ ದುಬೈಲಿರುವವರು, ನನ್ನ ಫ್ರೆಂಡ್ಸ್ ಡಾಕ್ಟರ್ ಫ್ರೆಂಡ್ಸ್ ಎಲ್ಲ ಅಮೇರಿಕದಲ್ಲಿರುವವರು, ಅವರ ಮುಖಾಂತರ ಎಲ್ಲ ನನಗೆ ಅಮಿಷ್ ಹೊಟ್ಟಿದ್ರು. They really they told me, ಅದು why don't you work hard enough, you take one of the big amount. Rehman Khan ಅವ್ರದ್ದು ಅಮೀನ್ ಬ್ಯಾಂಕ್ ಇದ್ದು ಕೂಡ ರಿಪೋರ್ಟ್ ತಯಾರು ಮಾಡಿದ್ದೆ, ಅವ್ರು ಹೇಗೆ ಅಮೀನ್ ಬ್ಯಾಂಕು ಅವರ ಕಿತ್ತಕ್ಕೆ ರೂಟ್ ಮಾಡಿದ್ರು ಅಂತೇಳಿ. ಹಾಗೆ ರೆಹಮಾನ್ ಖಾನ್ ಇರ್ಬೋದು, ಆಮೇಲೆ ಜಾಫರ್ ಶರೀಫ್ ಇರ್ಬೋದು, ಆಮೇಲೆ ಬೇರೆ ಬೇರೆ ಕಡೆಯಿಂದ ನನಗೆ ಆಫರ್ಗಳು ತುಂಬ ಬಂದಿತ್ತು.
ಸಿದ್ದರಾಮಯ್ಯ ಬೆದರಿಕೆಗೆ ಹೆದರಿದ್ರು ಖರ್ಗೆ.
ಅವರು ಪ್ರಸ್ತಾವ ಹೇಳಿದರು, ಇಲ್ಲೇ ನಾನು ಆಕಾಂಕ್ಷೆ ಅಲ್ಲ, ನನಗೆ CM post ಬೇಡ, ಸಿದ್ದರಾಮಯ್ಯ ಅವರೇ 5 years continue ಆಗ್ತಾರೆ ಅಂತೇಳಿ. ಆಗ ಅವ್ರು ಹೇಳಿ, ಆಗ ಅದು ಹೇಗೆ ಹೇಳಿದೆ, ಸಿದ್ದರಾಮಯ್ಯ ಹೇಳಿದ್ದಾರೆ, ನಾನು ಬೇಕಾದ್ರೆ I step down. ಅದು ಸ್ಟೆಪ್ ಡೌನ್ ಆಗೋ ಮುಂಚಿತವಾಗಿ ನಾನು ಅನ್ವರ್ ಮಾಣಿಪ್ಪಾಡಿಯ ವರದಿ ಉಂಟಲ್ಲ ಅದನ್ನು ಮಂಡನೆ ಮಾಡಿ ನಾನು ಸ್ಟೆಪ್ ಡೌನ್ ಮಾಡ್ತೇನೆ ಹೇಳಿದರು. ಆಗ ಕಾಗೆಯವರು CM ಆಗುವ ಆಶೆಯನ್ನು ಬಿಟ್ಟು ನಾನಿಲ್ಲ ಅಂತೇಳಿ ಹೊರಗಡೆ ಬಂದು ನಾನು ಆಕಾಂಕ್ಷೆ ಇಲ್ಲ ಅಂತ ಹೇಳಿ ಹೊರಟು ಬಿಟ್ಟರು. ಅದರ ನಂತರ ಭಾಳಷ್ಟು ಮಂದಿ ಫ್ರಮ್ ಗುಲ್ಬರ್ಗ ಆ ಕಡೆಯೆಲ್ಲ They told me he want to meet you and talk to you ಅಂತೇಳಿ.
ಕಲಬುರಗಿಯ ಏಷ್ಯಾ ಮಾಲ್ waqf ಆಸ್ತಿ.
ಗುಲ್ಬರ್ಗದಲ್ಲಿ ಗುಲ್ಬರ್ಗ ಮಾಲ್ ಮತ್ತು ಏಷ್ಯಾ ಮಾಲ್ ಮತ್ತು ಅದ್ರ ಹಿಂದುಗಡೆ ಇರೋ ಫ್ಲ್ಯಾಟ್ಸು ಎಲ್ಲ ಬೇನಾಮಿ ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಇದ್ದಾರೆ ಅದರಲ್ಲಿ, ಎಲ್ಲರೂ ಇದ್ದಾರೆ. ಯಾರು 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 ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದನ್ನು ದಯವಿಟ್ಟು ಅದನ್ನು ನೀವು ಅದು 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 CBI enquiry ಮಾಡಿದರೆ ಎಲ್ಲ ಹೊರಗೆ ಬೀಳುತ್ತೆ. ಬೇನಾಮಿಯನ್ನು ಹಿಡಿದು ಕರ್ತದ್ದು ಅದು ಎನ್ಕ್ವೈರಿ ಮಾಡೋತ್ತಿಗೆ ಬಾಯಿ ಬಿಡ್ತಾರೆ. ಹಾಗೆ ಒಬ್ಬ ನಂತರ ಬಾಯಿ ಬಿಟ್ಟಿದ್ದ, ಆಮೇಲೆ ಓಡಿಯೋದ ಅವನು.
ಸಿಎಂ ಅವರೇ, ಪ್ರಿಯಾಂಕ್ ಪುರುಷತ್ವ ಇದ್ರೆ ಸಿಬಿಐಗೆ ಕೊಡಿ.
ಪ್ರಿಯಾಂಕ್ ಖರ್ಗೆ ಯಾಕೆ ಹೆದರ್ತೀಯಪ್ಪ? ಪುರುಷೋತ್ತಮ ಇದೆ ನಿನ್ನ ಹತ್ರ, ಇದ್ರೆ ಮಾಡು. ಸಿದ್ದರಾಮಯ್ಯ ಅವರೇ, ಎರಡು ಕಮ್ಯುನಿಟಿ ಮಧ್ಯೆ ಬೆಂಕಿ ಹಚ್ಚಬೇಡಿ. ಈ ಭಾರತ ಎಲ್ರಿಗೂ ಬಾಳ್ಬೇಕಾದ ಜಾಗ, ಬೆಂಕಿ ಹಚ್ಚಿ ಬೇಡ ಕೆಲಸ ಮಾಡಬೇಡಿ. ಏನು ನೀವು ನಿಜವಾದ ಪುರುಷತ್ವ ಇದ್ದರೆ ದಯವಿಟ್ಟು CBI ಕೊಡಿ, ಆಮೇಲೆ ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೇನೆ. ನಾನು.
ಇನ್ನು anwar manippady ಮಾಡಿದ ಆರೋಪಕ್ಕೆ ತಿರುಗೇಟು ಕೊಟ್ಟ ಸಚಿವ ಪ್ರಿಯಾಂಕ್ ಖರ್ಗೆ ತಾಕತ್ತಿದ್ರೆ ತನಿಖೆ ಮಾಡಿಸಿ ಅಂತ ಸವಾಲ್ ಹಾಕಿದ್ರು. ಇಡಿ ಸಿಬಿಐಯನ್ನ ಸೀಳು ನಾಯಿ ಎಂದ ಪ್ರಿಯಾಂಕ್ ಖರ್ಗೆ.
ಮೋದಿ ಅಂತವರಿದ್ದಾಗ, ಶಾ ಅಂತ ಇದ್ದಾಗ, IT, ED, CBI ಎಲ್ಲ ಇದ್ದಾಗ ತನಿಖೆ ಮಾಡಿಸಿ ಮಾಡಿ ಇನ್ನ ಎಷ್ಟು ದಿನ ಅಂತ ಬರೇ ಸಾಮಾಜಿಕ ಜಾಲತಾಣದಲ್ಲಿ ಇರ್ತೀರಿ? ಶೋ ಸಮ್ ಆಕ್ಷನ್, ಮಾಡಿಸ್ಲಿ ತನಿಖೆ. ಯಾಕೆ ಕಾಯ್ತಾ ಇದಾರೆ ಇವರು? Why are they waiting? ಅವ್ರ ಸೀಳ್ ನಾಯಿಗಳಿದೆ ಅಲ್ಲ, ಬಿಡ್ಲಿ, ಚೂ ಬಿಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಒಟ್ಟಾರೆ ರೈತ ಭೂಮಿ ಕಬ್ಜಾ ಮಾಡಲು ಹೊರ waqf ಬೋರ್ಡ್ನಲ್ಲಿ ಹೆಗ್ಗಣಗಳ ಬಿಲಗಳಿವೆ ಅಂತ BJP ಮುಖಂಡ anwar manippady ಆರೋಪ ಮಾಡಿದ್ರೆ ತಾಕತ್ತಿದ್ರೆ ತನಿಖೆ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಸವಾಲು ಹಾಕಿದ್ದಾರೆ. Bureau report, Republic Kannada.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಚಂದ್ರಶೇಖರ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಆರೋಪ ಪ್ರತ್ಯಾರೋಪಗಳಾಯ್ತು, ಸಿಬಿಐಗೆ ತನಿಖೆ ಕೊಡ್ಲಿ ಅಂತ ಹೇಳಿ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ, ಇತ್ತ BJP ಯವರ ಆಗ್ರಹ ಕೂಡ. ಆದ್ರೆ ಸಿಬಿಐ ಕೊಡ್ಲಿಕ್ಕೆ ಮುಂದಾಗ್ತಾರಾ ಅನ್ನೋದು ಪ್ರಶ್ನೆ. ಬರೀ ಆರೋಪ ಪ್ರತ್ಯಾರೋಪದಲ್ಲೇನೆ ಕಳೆದು ಹೋಗುತ್ತಾ? ಇದು ಕೂಡ 150 ಕೋಟಿ ಆಮಿಷ ಅನ್ನೋ ಗಂಭೀರ ಆರೋಪ ಏನಿದೆ, ಇದು ಕೂಡ ಕೇವಲ ಗಾಳಿಯಲ್ಲಿ ಗುಂಡು ಹೊಡೆದಂಗೆ ಹಿಟ್ ಅಂಡ್ ರನ್ ಅನ್ನೋ ರೀತಿಯಲ್ಲಿ ಆಗೋಗುತ್ತಾ ಅಂತ?
ಸ್ಮಿತಾ, ಖಂಡಿತವಾಗ್ಲು ಈಗಾಗಲೇ ಏನು ಮಾಡ್ತಾ ಇರ್ತಕ್ಕಂಥ ಆರೋಪಗಳೇನಿದೆ ಅಂದ್ರೆ waqf ಆಸ್ತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ವಿಚಾರಗಳು ಬಹಳಷ್ಟು ಸದನದ ಒಳಗೆ ಮತ್ತು ಹೊರಗೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಅದೇ ಈ ಚರ್ಚೆ ಬಹಳಷ್ಟು ಗಂಭೀರವಾಗಿರ್ತಕ್ಕಂಥದ್ದು. ಅದೇ 150 ಕೋಟಿ ಎನ್ನುವಂಥದ್ದು ಆರೋಪ ಅಷ್ಟೇ ಅಲ್ಲ, ಇದು ಬಹಳಷ್ಟು ಸಾಕ್ಷಿಗಳು ಕೂಡ ಬೇಕಾಗುತ್ತೆ. ಆದ್ರೆ anwar manippady ಅವರು ಈಗಾಗಲೇ ಈ ಒಂದು waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಒಂದು ವಿಡಿಯೋ ದಾಖಲೆ ಇದೆ, ಅದನ್ನ ನಾವು ಕೂಡ ನೋಡಿದ್ದೀವಿ, ಮಾಧ್ಯಮಗಳು ಕೂಡ ಬಿಡುಗಡೆ ಮಾಡಿದ್ದಾವೆ ಅನ್ನುವಂಥದ್ದನ್ನ ಈಗಾಗಲೇ ಕಾಂಗ್ರೆಸ್ನ ನಾಯಕರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಸ್ಪಷ್ಟನೆಯನ್ನ ಕೊಡ್ತಾ ಇರ್ತಕ್ಕಂಥ anwar manippady ಅವರು ಇಲ್ಲ, ಆ ರೀತಿ ಯಾವುದೇ ರೀತಿಯಾದಂತ ಒಂದು ಹೇಳಿಕೆಗಳನ್ನ ಕೊಟ್ಟಿಲ್ಲ. ಸೊ ಅದು ಹಿಂದೆ ಯಾವಾಗ್ಲೂ ಆಗಿರ್ಬೋದು, ಬಟ್ ಅದು ಈಗ ಇಲ್ಲ, ಆ ರೀತಿಯಾದಂಥ ಆಫರ್ ಅನ್ನ ಕೊಟ್ಟಿದ್ದು ಕಾಂಗ್ರೆಸ್ನ ನಾಯಕರು ಅನ್ನುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಕೂಡ ಆಗ್ತಾ ಇದೆ. ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರು ಈಗಾಗಲೇ ಹೇಳಿದ್ದಾರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ CBI ತನಿಖೆ ಆಗ್ಬೇಕು ಅನ್ನೋಂಥದ್ದು. ಆದ್ರೆ ಎಲ್ಲ ಒಂದು ಕಡೆ ಈ CBI ತನಿಖೆಯನ್ನ ಕೇವಲ 150 ಕೋಟಿ ಅಂದ್ರೆ waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಮೂಡ ಹಗರಣ ಮತ್ತು ಇತರೆ ವಾಲ್ಮೀಕಿ ಹಗರಣ ಎಲ್ಲದಕ್ಕೂ ಕೂಡ ಕೊಡಬೇಕು ಅನ್ನುವಂಥ ಆಗ್ರಹವನ್ನ BJP ಮಾಡ್ತಾ ಇರೋದ್ರಿಂದ ಇದು ನಿಜಕ್ಕೂ ಒಂದು ಬಹಳ ದೊಡ್ಡ ಮಟ್ಟದ ಒಂದು ಚರ್ಚೆಗೆ ಮತ್ತು ಈ ಒಂದು ತನಿಖೆ ಅನ್ನುವಂಥದ್ದು ಕೂಡ ಒಂದು ಹಂತಕ್ಕೆ ಹೋಗ್ಬೇಕಾಗತ್ತೆ. ಅಂದ್ರೆ ಈ ತನಿಖೆ ಅನ್ನುವಂಥದ್ದು ಕೇವಲ CBI ತನಿಖೆ ಮಾತ್ರ ಅಲ್ಲ, ಇದು ಸಾಬೀತಾಗಬೇಕು ಅಂದ್ರೆ ಬಹಳಷ್ಟು ದೊಡ್ಡ ಮಟ್ಟದ ಚರ್ಚೆ ಆಗ್ಬೇಕಾಗತ್ತೆ.
ರೈಟ್
ಸೊ ಹೀಗಾಗಿ ಇದನ್ನು ಯಾವ ರೀತಿಯಾಗಿ ಎರಡೂ ಪಕ್ಷಗಳು ಪರಿಗಣಿಸ್ತಾರೆ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ.